ಬಂದಾಗ
ಎರಡನೇ ಸಲ ಬಂದಾಗ.
ಎರಡನೇ ಸಲ ಹೆಂಗೆ ಬರ್ತಾರ
ಹಾ
ಬರಂಗಿಲ್ಲ, ಒಮ್ಮೆ ಬಂದಿರ್ತಾರೆ.
ಹಿಂಗತಿಯ.
ಹಾ ಹಾ ಹೋಯ್ ಬರೋಣ ಹೋಯ್ ಬರೋಣವ.
ಅವಾಗ ಏನಪ್ಪಾ ಅಂದ್ರೆ ಮುಂದೆ ಯಾರಾಗಿರ್ತೈತಿ.
ಹೌದಲ್ಲ?
ನನ್ನ ಅಳಿಯ ನನಗೇನ್ ಹೇಳುವ ಅದು ನನ್ನ ಅಳಿಯ.
ಹಾ ಹೋದಮ್ಮ ಹಿಡಿತ್ಲ ಮತ್ತೆ ನಾಲ್ಕಕ್ಕ
ಮುಂದೆ ನಸಿ ನಾಲ್ಕಕ್ಕ ನನ್ನ ಅಳಿಯ ನನಗೇನು ಹೇಳುವ ಅದು ನನ್ನ ಅಳಿಯ.
ಮುಂದೆ ಎತ್ತು ಟೈಮ್ದಾಗ ರೀ
ಭಾಳ ಇನ್ನ ಎರಡು
ಇನ್ನ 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 ಆರಕ್ರಿ
ಆರಕ್ಕನ
ಆರಕ್ಕೆ
ನನ್ನ ಅಳಿಯ ನನಗೇನು ಹೇಳುವ ಅದು ನನ್ನ ಅಳಿಯ.
ಜೋತ್ ಬಿಟ್ಟ ಎಲ್ಲ.
ಮುಂದೆ ಎತ್ತಾಗ
ಎತ್ತಾಗ ಇಲ್ಲ ಇಲ್ಲ ಬರೀ ಕೈ ಸಣ್ಣ ಹಿಡಿತಿರ್ಲ,
ಧನ್ಯ ಧನ್ಯ.
ದನಿ ಅಂತ ನಂದು ಬಿತ್ತು ನೋಡಿ ಈಗ.
ಅಳಕ್ ಹೋತೇನಿಲ್ಲ.
ಹಿಂಗ ಹೇಳ್ತಾರ ಅತ್ತ ಜಗತ್ತಿನೊಳಗೆ.
ಆ ಪದ್ ಪದ್ಧತಿ ಹೇಳತ್ತೀರಿ, ಪದ್ಧತಿ.
ಅಪ್ಪ ಅಳುವುದಂದ್ರೆ ಏನು?
ಹಾ ಹೇಳ್ರಲ್ಲ.
ಯಾಕೆ ದುಃಖ ಬರ್ತದ?
ಹೌದ್ರ, ತಾಪಾದಾಗ ಬರ್ತೈತಿ, ಹಂಗ ಬರೋದಿಲ್ಲ.
ತಾಪ್ ಯಾರಿಗೆ ಬರ್ತದ?
ಕಾಳಜಿ ಇದ್ದವ್ರಿಗೆ ಅಷ್ಟ ಬರ್ತೈತಿ, ಅದು ಎಲ್ಲರಿಗೂ ಬರಂಗಿಲ್ಲ.
ಉಳ್ದವ್ರಿಗೆ ಬರ್ತೈತೇನೆ?
ಎಲ್ಲರಿಗೂ ಹಂಗೆ ಬರ್ತೈತಿ, ಬರಂಗಿಲ್ಲ.
ನಿಮ್ಮ ಮನ್ಯಾಗ ಸತ್ತ ನಮ್ಮ ಮನ್ಯಾಗ ಬರ್ತೈತೇನೆ?
ಏ ಹಂಗೆ ಬರ್ತೈತಿ, ಸಂಸ್ಕೃತಿ ಹೇಳಕ್ ಬರ್ತೈತಿನ.
ಆದ್ರೂ ಅಪ್ಪಾರ್ ತಿರ್ಕೊಂಡಾಗ ನಮಗೂ ದುಃಖ ಬತ್ತ.
ಹೌದ್ರಲ್ಲ? ಹೌದ್ರಲ್ಲ?
ಮಾನ್ಯ ಅವ್ವಾರ್ ತಿರ್ಕೊಂಡಾಗ ನಿಮಗೂ ದುಃಖ ಬತ್ತ.
ಬರ್ತಾರಲ್ಲ ಅವ್ರು, ಬರೋದ್ರಲ್ಲ.
ಯಾಕೆ ಬತ್ತು?
ಅದು ಕಳ್ಳಾದಾರಿದ್ರೆ ಬರ್ತೈತಿ.
ಯಾಕಂದ್ರೆ ಸುಮಾರು ವರ್ಷದಿಂದ ಒಟ್ಟು ಕೂಡ ಪಾಠ ಮಾಡ್ಕೊತ ಬಂದಿದ್ದೆವು.
ಹೌದ್ರಲ್ಲ?
ದುಃಖ ಯಾವ್ದಾರ ಮನ್ಯಾಗ ಬರಂಗಿಲ್ಲ, ಅವ್ರ ಮನ್ಯಾಗ ಸತ್ತಾರ ಅಟ್ಟ ಅವ್ರಿಗೆ ಅಟ್ಟ ಬರ್ತದ.
ಏ ಹಂಗೆ ಬರ್ತೈತಿ. ಏ ನಮಗೆ ಬೇಕಾದರಿದ್ರೆ ಅಳಬೇಕಾತೈತ್ರಲ್ಲ.
ಹಾ, ಮತ್ತೆ ದುಃಖ ಹಿಂಗೆ ಬರ್ತದ.
ಹೌದ್ರಲ್ಲ?
ಈ ದುಃಖಕ್ಕೆ ಏನು ಕಾರಣ?
ಬರ್ತೈತ್ರಲ್ಲ. ಹೌದ್ರಲ್ಲ?
ಏನು ಕಾರಣ ರೀ?
ಕಾಳಜಿ ಕಾಳಜಿ ಒಳಗಿಂದ ಅಂತ ಕಳ್ಳ ತರದ ಕಳ್ಳ ಅಂತ ಕಳ್ಳದ
ಇದಕ್ಕ ಅಜ್ಞಾನವೇ ಕಾರಣ.
ಅದ್ನಾ.
ಇದಕ್ಕ ದುಃಖ ಕಾರಣ ಅಲ್ಲ, ಅಜ್ಞಾನ.
ಹಾ ಹೌದ್ರಲ್ಲ? ಹಾ
ಯಾಕಂದ್ರೆ ಹುಟ್ಟಿದೊಳಗೆ ಸಾಯಬೇಕು, ಕಡಿತ ಮನೆ ಬೀಳಬೇಕು.
ಕರೆ ಐತ್ರಲ್ಲ.
ಇದು ಸೃಷ್ಟಿ ನಿಯಮದ.
ಹೌದ್.
ಎಂದ ಹುಟ್ಟ್ಯದ ಅಂತ ಸಾವ್ತದ, ಎಂದ ಸತ್ತದ ಅಂತ ಹುಡ್ತದ.
ಹಾ ಸಾವ್ತದ. ಹಾ ಕರೆ ಐತ್ರಲ್ಲ.
ಮತ್ತ ಹುಟ್ಟು ಸಾಗುವಂತ ಆಡ್ತಿಬೇಕಾದ್ರೆ ಯಾರು ಬೇಕು?
ಯಾರು ಬೇಕ್ರಿ?
ನಿನ್ನಂತ ಗುರುನಾಥ ಬೇಕು.
ಬೇಕ್ರಲ್ಲ,
ನಿಮ್ಮಿಂದ ನಾವು ಬುದ್ಧಿ ಕಲಿಬೇಕು.
ಕಲಿಬೇಕು.
ಇನ್ನು ಮುಕ್ತಿ ಅಂದ್ರೆ ಯಾವುದು?
ಮುಕ್ತಿ ಹೇಳ್ರಲ್ಲ.
ಇದು ಬಹಳ ಮಂದಿ ಕೇಳ್ತಿರ್ತಾರೆ ನಮಗೆ.
ಹೌದು ಹೌದು ಹೌದು.
ಮುಕ್ತಿ ಅಂದ್ರೆ ಯಾವುದು?
ಹಾ
ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಹೊಳ್ಳಿ ಹುಟ್ಟಿಸಿ ಬರಬೇಡಪ್ಪ ನಮ್ಮನ್ನ.
ಇನ್ನೇನು ತರಬೇಡಿ ಕಡೆ.
ಏನು ತಂದೆ ಏನು ತ್ರಾಸ ಕೊಡ್ಲಾಕತ್ತಿ?
ಈ ಹಗಲ ರಾತ್ರಿ ಭಜನಾ ಮಾಡೋದು ನಡ್ದೈತಿ.
ಭಜನೆ ಮಾಡಿದ್ರೆ ಸುಖ ಇಲ್ಲ, ಮನ್ಯಾಗ ಸಂಸಾರ ಮಾಡಿದ್ರೆ ಸುಖ ಇಲ್ಲ, ಹೊಲ್ದಾದ್ರೂ ಸುಖ ಇಲ್ಲ, ಎಷ್ಟು ತಾಳ್ಬಾರ್ದು ಸುಖ ಇಲ್ಲ, ಎಷ್ಟು ಹಾಡ್ರೆ ಸುಖ ಇಲ್ಲ.
ಇಲ್ಲ, ಸೋಕ ಇಲ್ಲ. ಎಲ್ಲಿ ಹೋದ್ರು ಅಲ್ಲೆಲ್ಲ ಐತ್ರಿ
ಒಟ್ಟ ಏನಪ್ಪಾ ಅಂದ್ರೆ ದುಃಖನದ.
ಅಂತ ಐತ್ರಲ್ಲ.
ದುಃಖ ಪರಿಹಾರ ಆಗ್ಬೇಕಾರ ನಿನ್ನಂತ ಗುರುನಾಥನ ಪಾದಕ್ಕೆ ಬೀಳಬೇಕು.
ಏನು ಮಾಡ್ಬೇಕ್ರಿ?
ಅವಾಗ ಏನಪ್ಪಾ ಅಂದ್ರೆ ಮುಕ್ತಿ ಆಗ್ತದ.
ಆಯ್ತಡ್ರಿ, ನಡ್ರಿ ಹೋಗುನಿಲ್ಲ ಏನು ಎಲ್ಲಾರು ನಡ್ರಿ.
ನಡ್ಲೆ.
ಹಾಂ.